Hi friends, ಇವತ್ತಿನ ಡೇ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಊರಿನ ವ್ಲಾಗ್ ಇದು. ಇವತ್ತಿನ ವ್ಲಾಗ್ ಬಂದು ನಾವು ಅಂದರೆ ಬೀಗ್ ರೂಟೆಲ್ಲ ಮುಗಿಸ್ಕೊಂಡು ಏನು ನಾವು ಅತ್ತೆ ಮನೆಗೆ ಬಂದ್ವಿ, ಅಲ್ಲಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇರೋವಂಥದ್ದು. ಇಲ್ಲಿಗೆ ಬಂದಮೇಲೆ ಇದ್ದಿದ್ದೇ ಕೆಲಸ ನಂದು. ಯಾವಾಗಲೂ ನೀವು ಅಲ್ಲಿ ನೋಡ್ತಾನೆ ಇರ್ತೀರಾ, ನಿಮ್ಮೆಲ್ರಿಗೂ ಗೊತ್ತೇ ಇದೆ. ಒಂಟಿ ಮನೆ ಸಖತ್ತು ಧೂಳಿರತ್ತೆ, ಜೊತೆಗೆ ಇಲ್ಲಿ ಯಾರೂ ಮೇಂಟೆನೆನ್ಸ್ ಮಾಡೋರು ಇಲ್ಲ, ನಾವೇ ಎಲ್ಲ ಕೆಲಸ ಮಾಡ್ಕೋಬೇಕು. ಹಾಗಾಗಿ ಬಂದಿದ್ದ ತಕ್ಷಣ ನನ್ನ ಕೆಲಸ ಶುರು ಆಗೋದೇ ಸ್ವಲ್ಪ ಕ್ಲೀನಿಂಗ್ ಕೆಲಸ. ಹಾಗೆ ಸುಮಾರು ಜನ ಸುಮಾರು ಥರ ಪ್ರಶ್ನೆಗಳನ್ನ ಕೂಡ ಕೇಳಿದ್ರಿ. ಲಾಸ್ಟ್ ಟೈಮ್ ಒಬ್ಬರು ಮಾತ್ರ ಯಾರೋ ನನಗೆ ಸ್ವಲ್ಪ ಬೇಜಾರು ಮಾಡಿಕೊಂಡ್ರು ಅಥವಾ ಅವರು ಬೇಕು ಅಂತಲೇ ಕೇಳಿದ್ರು ಏನೋ ಗೊತ್ತಿಲ್ಲ, ನಿಮ್ಮನ್ನು ಸಬ್ಸ್ಕ್ರೈಬ್ ಮಾತ್ರ ಮಾಡ್ಕೋಬೇಕು, ನಿಮ್ಮ ಅತ್ತೆ ಬಗ್ಗೆ ನಾವು ಕೇಳಿದ್ರೆ ಉತ್ತರ ಕೊಡೋಕ್ಕಾಗಲ್ಲ ನಿಮಗೆ, ಮತ್ತು ಯಾಕೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಮೆನ್ಷನ್ ಮಾಡಿದರು. ಬಟ್ ನಾನು ಹೇಳೋದೇನು ಅಂದರೆ, ನೀವು ನನ್ನ ಬಗ್ಗೆ ಕೇಳಿ, ನಾನು ಹೇಳ್ತೀನಿ. ಯಾಕಂದರೆ ಇದು ನಾನು ವ್ಲಾಗ್ ಮಾಡ್ತಾ ಇರೋವಂಥದ್ದು. ನಾನೇನು ಅಂದರೆ ಕೋಪ ಬಂದಾಗ ನಾನು ಏನು ಮಾಡ್ತೀನಿ, ಅಥವಾ ನಾನು ಸಮಾಧಾನವಾಗಿದ್ದಾಗ ನಾನು ಏನು ಮಾಡ್ತೀನಿ, ಅಥವಾ ಮನೆ ನಾನು ಯಾವ ರೀತಿ ಕ್ಲೀನ್ ಮಾಡ್ಕೊಳ್ತೀನಿ, ಅಥವಾ ಪೂಜೆ ಯಾವುದಾದ್ರೂ ಇದ್ದರೆ ಕೇಳ್ಕೊಬೋದು, ಅಥವಾ ನಾನು ನನ್ನ ಮಕ್ಕಳಿಗೆ ಎಜುಕೇಷನ್ ಯಾವ ರೀತಿಯಾಗಿ ಅವ್ರಿಗೆ ಒಂದು ತಾಳ್ಮೆಯಿಂದ ಹೇಳ್ಕೊಡೋದಿರ್ಬೋದು, ಅಥವಾ ನಮ್ಮ ಮಕ್ಳಿಗೆ ಗಲಾಟೆ ಮಾಡಿದಾಗ ನಾನು ಯಾವ ರೀತಿ ಅದನ್ನು ಹ್ಯಾಂಡಲ್ ಮಾಡ್ತೀನಿ, ಇಂಥ ಎಲ್ಲ ಪ್ರಶ್ನೆಗಳ್ನ ಕೇಳಿದರೆ ಅಥವಾ ನನಗೆ ಸಂಬಂಧಪಟ್ಟ ಕೆಲವೊಂದು ಪ್ರಶ್ನೆಗಳ್ನ ಕೇಳಿದರೆ ನಿಮ್ಮ ಜೊತೆ ಹೇಳ್ಕೊಬೋದು. ನೀವು ಕೇಳೋದು ನಮ್ಮ ಅತ್ತೆ ಬಗ್ಗೆ ಅಲ್ಲ, ಅತ್ತೆ ಅಂತಂದ್ರೇ ಮೊದಲೇ ನಾನು ಹೇಳಿದ್ದೀನಿ ಯಾವ ರೀತಿ ನಮ್ಮ ಮನೇಲಿ ಸಿಚುವೇಶನ್ ಅಂತ ಹೇಳಿ. ನೀವು ಹೋಗಿ ಬಂದು ಅವ್ರ ಬಗ್ಗೆನೇ ಕೇಳ್ತಾಯಿದ್ರೆ ನಾನು ಏನು ಅಂತ ಹೇಳೋದಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ನಾನು ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿರಲ್ಲ. ಅದಕ್ಕೆ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂತ ಪ್ರತಿಯೊಂದು ಹೇಳಬೇಕು ಅಂತ ಅನ್ನಂಗಿದ್ರೆ, ನಿಜವಾಗ್ಲೂ ಆ ಥರ ನೀವು ಕೇಳೋ ಥರ ಇದ್ದರೆ ದಯವಿಟ್ಟು ನೀವೆಲ್ಲ ಅನ್ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಯಾಕೆ ಅಂತಂದರೆ ಆ ಒಂದು ಸಿಚುವೇಶನ್ ಅನ್ನೋದು ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ಅಲ್ಲಿನ ಒಂದು ಸಂದರ್ಭ ಅಥವಾ ಅಲ್ಲಿರುವಂಥ ವಾತಾವರಣ ಹೇಗಿರುತ್ತೆ ಅಂತ. ಈಗ ನಾನು ಮದುವೆಗೆ ಬಂದಿದ್ದೆ ಅಲ್ವಾ, ಆ ಮದುವೆಲೂ ಕೂಡ ನಮ್ಮ ಅತ್ತೆ ಇದ್ದರು, ನಮ್ಮ ಫ್ಯಾಮಿಲಿ ಇತ್ತು, ಎಲ್ಲರೂ ಇತ್ತು. ಬಟ್ ನಾನು ಅವ್ರನ್ನೆಲ್ಲ ಹೈಡ್ ಮಾಡಿದೆ. ಯಾಕಂದರೆ ಕೆಲವೊಂದು ರೀಸನ್ ಅವ್ರು ಹೇಳಿರುವಂಥದ್ದು, ಮಾತಾಡಿರುವಂಥದ್ದು, ಹಂಗಾಗಿ ಅವೆಲ್ಲ ಬೇಡ. ಇದು ನಾನು ಯೂಟ್ಯೂಬ್ ಮಾಡ್ತಾ ಇರೋದು, ಇದು ನನ್ನ ಒಂದು ಫ್ಯಾಷನ್ ಅಂತ ಅನ್ಬೋದು. ಅದಕ್ಕೆ ನಾನು ಅವ್ರನ್ನೆಲ್ಲ ಇನ್ಕ್ಲೂಡ್ ಮಾಡಿಕೊಂಡು ಅವ್ರ ಬಗ್ಗೆ ಎಲ್ಲ ನೀವು ಕೇಳೋದಕ್ಕೆ ಉತ್ತರ ಕೊಡ್ತಾ ಹೋದರೆ ಇದು ಎಲ್ಲೋ ಸಂಸಾರದಲ್ಲೇ ನಮ್ಮಲ್ಲೇ ಒಂದು ಕೆಲವೊಂದು ಬೇಡದೇ ಇರೋವಂಥವು ಆಗ್ತಾ ಇರುತ್ತೆ. ಅದ್ರ ಬದಲು ನನ್ನ ಬಗ್ಗೆ ಕೇಳಿದರೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಚೇರಿಡು ಮಗನೇ, ಮಳೆ ಬರುತ್ತೆ ಅನಿಸುತ್ತೆ ಇವಾಗ, ಅಲ್ಲ ರೀ? ಬರುತ್ತಾ? ಮೇ ಬಿ ಬರೀ ಗುಡುಗ್ತಾ ಇದೆ ಅಷ್ಟೇ, ಮಳೆ ಬರುತ್ತಾ ಎಲ್ಲ ಗೊತ್ತಿಲ್ಲ, ಗುಡುಗ್ತಾ ಇದೆ. ಸ್ಮಾಲ್ ಕಾಫಿ ನಮ್ಮದು. ಚೇರ್ ಕೊಡೋ ಮಗ ನನಗೊಂದು ಅಂದೆ, ಚೇರ್ ಎತ್ಕೊಂಬ ಒಂದು. ನನಗೂ ಬೇಡಪ್ಪ. ನಿಂಗೆ ಯಾಕೆ ಬೇಡಪ್ಪ?
ಅಂದ್ರೆ ಇಬ್ರು ಬೇಡ ಅಂದ್ರೆ ಅದಕ್ಕೆ ಒಬ್ರು ಬೇಡ ಅಂದ್ರೆ ತಿಂತಿದ್ದೆ.
ಮುಖ ಎಲ್ಲ ಕಪ್ಪು ಮಸಿ ಬಳ್ಕೊಂಡು ಎಲ್ಲಿ ಬಳ್ಕೊಂಬಂದಿದ್ಯಾ?
ಮಸಿನಾ?
ಹಾಂ, ಎರಡೂ ಕಡೆ ಮಸಿಯಾಗಿದೆ ಮುಖ. ಕುತ್ಕೊಂಡೇ ಓಡಾಡ್ತಾನೆ, ಕೈಯಲ್ಲಿ ಕಾಫಿ ಇದೆ, ಟೀ ಎಂಥದ್ದು ನೋಡಲ್ಲಪ್ಪ ಅವನು. ಒಟ್ಟಿನಲ್ಲಿ ತಣ್ಣಗಿದೆ ವಾತಾವರಣ, ಸೆಕೆ ಇಲ್ಲ. ಅಲ್ಲಿ ಇವ್ರು ಬೇಕ್ರುಟ್ಟದ ಹತ್ರನೇ ಸೆಕೆ ಜಾಸ್ತಿ ಇತ್ತು, ಬಿಸಿಲು ಸೆಕೆ ಅನ್ನೋ ಥರ ಬಗ ಬಗ ಅಂತ ಇತ್ತು. ಬಟ್ ಇಲ್ಲ ಅಷ್ಟು ಬಿಸಿಲು ಇಲ್ಲ, ಸೆಕೆ ಇಲ್ಲ, ತಣ್ಣಿ ಇದೆ. ಮೇ ಬಿ ಮಳೆ ಬರುತ್ತೆ ಅನ್ನೋ ಗೊತ್ತಿಲ್ಲ, ಫುಲ್ಲು ಮೋಡ ವಾತಾವರಣ. ಟೈಮ್ ಎಷ್ಟಾಗಿರ್ಬೋದು ಈಗ ನೋಡು ಇಲ್ಲ.
ರಜ್ ಕೊಡ್ತೈತೆ.
ಚಿಂಟು ಎಲ್ಲಿದ್ಯಾ ಅಂತ.
Cat boy heart.
ಥು, ಎತ್ತಿಡುವೆಲ್ಲ ಬೇಡ, ಗಲೀಜಿರುತ್ತೆ, ಧೂಳಿರುತ್ತೆ ಕಣೋ.
ವಾಶ್ ಮಾಡೋಣ.
ನೋಡ್ದಪ್ಪ ನಿಮ್ಮ ತಾತನ ಮನೆ ಎಲ್ಲನೂ ಒಂದ್ಸರಿ, ತೋಟ ಎಲ್ಲ ನೋಡ್ಕೊಂಬಂದಪ್ಪ.
ತೋಟ ನೋಡ್ಕೊಂಡ್ ಬಂದಿಲ್ಲಪ್ಪ.
ಮತ್ತೆಲ್ಲೋಗಿದ್ದೆ? ನಾನು ಅಡುಗೆ ಮನೆ ಕ್ಲೀನ್ ಮಾಡಿ ಕೂತಿದ್ದೀನಿ, ಇವ್ರು ಬರ್ತಾರೆ ಬರ್ತಾರೆ ಅಂತ ಹೊಳೆಗೆ ಹೋದವ್ರು ಬರಲೇ ಇಲ್ಲ. ನಾನು ಬರ್ತಾಯಿದ್ದೆ, ನೀವು ಸ್ವಿಮ್ ಮಾಡೋದನ್ನ ನೋಡ್ತಾ ಇದ್ದೆ, ನನ್ನ ಬಿಟ್ಟು ಹೋದ್ರಿ ಅಪ್ಪ ಮಗ ಇಬ್ಬರು.
ಏನೇ ನಾಳೆ ಹೆಂಗಿದ್ರು ಮಾಡ್ತೀವಲ್ಲ, ಅವಾಗ ಬನ್ನಿ. ನಿಜ ನಾಳೆ ನಾವು ಮತ್ತೆ ಸ್ವಿಮ್ಮಿಂಗ್ ಹೋಗ್ತಾ ಇದೀವಿ.
ನೀನು ಹೇಳ್ದೆ ಕೇಳದೆ ಹೋಗ್ಬಾರ್ದು ಆಯಿತಾ?
ಅಪ್ಪ ಕರ್ಕೊಂಡು ಹೋಗ್ತಾರಂತೆ ನಾಳೆ ಕೇಳಿ.
ಮುಖ ಎಲ್ಲ ಮಸಿ ಮಾಡ್ಕೊಂಡಿದ್ಯಾ, ನೀರು ಹಾಕೊಂಡು ಒಂಚೂರು ತೊಳಿ ಕುಡ್ದಾದ್ಮೇಲೆ, ಕೈಯಲ್ಲಿ ಅದು ಕುಡಿ ತಣ್ಣಗಾಗೋಗುತ್ತೆ.
ನಾನ್ ತೋಟ ನೋಡ್ಕೊಂಡ್ ಬರ್ಬೇಕು, ಅಪ್ಪ ಉದ್ದಾಗಿದೆ ಅಂತ ಹೇಳಿದ್ರಲ್ಲ.
ಅಯ್ಯೋ,
ಅಮ್ಮ ಅಪ್ಪ ಹೇಳ್ತಿದ್ರು ಅದು ದೊಡ್ಡದಾಗಿರೋದು ಒಂಬಾಳೆನೇ ಬಿಟ್ಟಿಲ್ಲ, ಚಿಕ್ಕದಕ್ಕೆ ಒಂಬಾಳೆ ಬಂದ್ಬಿಟ್ಟಿದೆ.
ಅಡಿಕೆ ಗಿಡ ನೋಡೋದಕ್ಕೆ ಹೋಗ್ತೀನಿ ಅಂತಿದ್ದಾನಾಗಲೇ.
ಹಾ ಅಪ್ಪ ಎಲ್ಲಿ?
ನಿಮ್ಮಪ್ಪ ಎಲ್ಲೋ ಹೋಗ್ತಾರೆ ಬಿಡೋ ಪಾಪ, ಅವ್ರನ್ನ ಓಡಾಡೋಕ್ಕೂ ಬಿಡಲ್ವಲ್ಲೋ ಮಗ ನೀನು.
ಪಪ್ಪ ನಾ ಕಾಫಿ ಕುಡ್ದಾದ್ಮೇಲೆ ತೋಟ ಕರ್ಕೊಂಡು ಹೋಗ್ತೀರಪ್ಪ, ನಾನು ಎಷ್ಟು ಉದ್ದಾಗಿದೆ ಅಂತ ಮೆಷರ್ ಮಾಡ್ಬೇಕು.
ಈಗ ನಮ್ಮ ಟೈಮ್. ಹಾಕಿ ನಾನು ತಗೊಂಡೆ,
ಅಲ್ಲೇ ಇಟ್ಬಿಟ್ಟು ಬರ್ಬೇಕು ತಾನೆ. ಕೀ ಇಸ್ಕೊಂಬರಲ್ಲಿ,
ತಗೊಳ್ಳೋ,
ಕೀ ಇಸ್ಕೊಂಬರಲ್ಲಿ, ಲಾಕ್ ಮಾಡ್ತೀನಿ ಒಂದ್ಸಲಿ ನೋಡೋಣ.
ಲಾಕ್ ಮಾಡಿದ್ದೀನಿ. ಬಂದು ಇಡೀ ಮನೆ ಎಲ್ಲನೂ ಕೂಡ ಕಂಪ್ಲೀಟ್ ಕ್ಲೀನ್ ಮಾಡಿ, ಎಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿ, ಕಿಚನ್ ಎಲ್ಲನೂ ಕೂಡ ನೀಟ್ ಮಾಡಿಬಿಟ್ಟು ಒಂದು ಲೋಟ ಕಾಫಿ ಮಾಡಿಕೊಂಡು ಕಾಫಿ ಕುಡಿದ್ವಿ ಅಷ್ಟೇ. ಕುಡಿದು ಚಿಂಟು ಅವರಪ್ಪ ಇಬ್ಬರು ಹೋಗಿ ಅವರು ಹೊಳೆಯಲ್ಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದರು. ಚಿಂಟು ಓಡ್ತಾನೆ, ಹೀಗೆ ತೋರಿಸ್ಬೇಕು ನಮ್ಮ ಚಿಂಟುನ. ಓಡ್ತಾನೆ ಬಡ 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 ಅಂತ ಹೇಳಿ ಓಡ್ತಾನೆ. ಈಗ ಸುಮ್ಮನೆ ಹಾಗೆ ತೋಟ ಎಲ್ಲನೂ ಕೂಡ ಸುತ್ತಾಡ್ಕೊಂಬರೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಚಿಂಟು ಹಿಂಗೆ ಕಿರ್ಚಬೇಕು ಫ್ರೆಂಡ್ಸ್, ಅದೇ ಕೋಪ ಬರುತ್ತೆ. ಒದೇ ಚಿಂಟು.
ಕತ್ಲಾಗಿದೆ, ಸ್ವಲ್ಪ ನಿಧಾನಕ್ಕೆ ಹೋಗು ಅಂದರೆ ಸುಮ್ಮನೆ ಓಡ್ತಿರ್ತಾನೆ. ಏನಾದರೂ ಹಾವು ಎಲ್ಲ ಇದ್ದರೆ ಅಂತ ಹೇಳಿ ಭಯ ಆಗತ್ತೆ ಅಷ್ಟೇ, ಇನ್ನೇನೂ ಅಲ್ಲ. ಹಾವೇನಾದರೂ ಇದ್ದರೆ ಅಂತ ಭಯ. ಹೇಳಮ್ಮ ಅಂತ ಅರ್ಥ ಆಗಲ್ಲ. ಹಾವೇನಾದರೂ ಇದ್ದರೆ ಅಂತ ಭಯ ಅಲ್ವಾ ಮಗ? ಹಾಂ, ಗುಡುಕ್ತಾ ಇದೆ ಬೇರೆ, ಫುಲ್ಲು ಗುಡುಕ್ತಾ ಇದೆ, ಗುಡ್ಡು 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 ಅಂತ. ಬೆಳಗ್ಗೆ ಹೊತ್ತು ನೋಡೋಕೆ ಚಂದ, ಆ ಒಂದು ಇಬ್ಬನಿ ಎಲ್ಲ ಬಿದ್ದಿರುತ್ತೆ, ಮಳೆ ನೀರು ಥರ ಇರುತ್ತೆ, ತೋಟ ಫುಲ್ ಅವಾಗ ತಣ್ಣಗೆ ತಂಪಾದ ವಾತಾವರಣ ಥರ ಫೀಲ್.
ಅಲ್ಲ ನಮ್ಮ ಹಿಂಗ್ ಕೆಳಗಡೆಯಿಂದ ಮೇಲೆ ಹೋಗಿದೆ. ಚಿಕ್ಕ ಸಸಿ ಒಂದ್ ಸ್ವಲ್ಪ ದೊಡ್ಡದು.
ನಾನು ನನ್ನ ಮಗ ಸೇಮ್ ಟು ಸೇಮ್. ನನ್ನ ಮಗಳೊಬ್ಳಿಲ್ಲ, ಮಿಸ್ ಆಗ್ತಾ ಇದೆ.
ಚಿಕ್ಕ ಸಸಿ ಒಂದ್ ಸ್ವಲ್ಪ ದೊಡ್ಡದು, ಒಂದ್ ಸ್ವಲ್ಪ ದೊಡ್ಡದು, ಒಂದ್ ಸ್ವಲ್ಪ ದೊಡ್ಡದು, ನನ್ನ ಸೈಜ್ ಅಷ್ಟು.
ಈ ಸರಿ ಇನ್ನೂ ತೋಟಕ್ಕೆಲ್ಲ ಏನೂ ಹಾಕ್ಸಿಲ್ಲ, ಮೇ ಬಿ ಇವಾಗೆಲ್ಲ ಟ್ರ್ಯಾಕ್ಟ್ರಿಂದ
ಅಲ್ಲಿ ಹಾಕಿದ್ರೆ ನೋಡಮ್ಮ, ಅದನ್ನೆಲ್ಲ ಹಾಕ್ಸ್ಬೇಕಂತ
ಎಲ್ಲ ಉಳ್ತಾ ಇದ್ದಾರೆ. ಏನು ಹಾಕ್ಸ್ತಾರೋ ಏನೋ ನೆಕ್ಸ್ಟು ಗೊತ್ತಿಲ್ಲ.
ಲಾಸ್ಟ್ ಟೈಮ್ ತಂದು ಹಾಕಿದ್ರಲ್ಲ, ಅಲ್ಲೇ ಇದೆ ಇನ್ನ.
ಏನು?
ಅದೇ ಹಾಕಿದ್ರೆ ನೋಡಿ ಮಣ್ಣು ಅಲ್ಲೇ ಇದೆ ಇನ್ನ.
ಆಯಿತು ನೋಡು, ಅಪ್ಪ ಬಂದ್ರ ಅಂತ.
ನಾನು ನೀವು ಮ್ಯಾಚಿಂಗು ಮ್ಯಾಚಿಂಗು.
ಅಲ್ಲ ಮಗನೇ, ನಾನು ನನ್ನ ಮಗ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕ್ಕೊಂಡಿದ್ದೀವಿ. ಬಟ್ ಆಯಿತು, I miss you ಮಗಳು, ನೀನಿಲ್ಲದೆ ಬೋರ್ ಅನಿಸ್ತಾ ಇದೆ ನನಗೆ ನಿಜ. ಮನೆ ಇವನು ಪೂರ್ತಿ ಅವ್ರ ಅಪ್ಪನ ಜೊತೆ ಹೋಗ್ಬಿಡ್ತಾನೆ, ನನಗೆ ಒಬ್ಬಳೇ ಮನೆ ತಲೆ ಸುಮ್ಮನೆ ಕೂತಿದ್ದೆ ನಾನು ಇವರು ಹೊಳೆ ಹತ್ರ ಹೋಗಿ ಬರೋವರೆಗೂ. ನಾನು ನನ್ನ ಮಗಳು ಇಬ್ಬರು ಇದ್ದಿದ್ರೆ ಎಷ್ಟು ಮಾತಾಡ್ತಿದ್ವಿ ಗೊತ್ತಾ? ಅದು ಸಮ್ಟೈಮ್ಸ್ ಹೆಂಗೆ ಫೀಲ್ ಆಗುತ್ತೆ ಅಂದರೆ, ಯಪ್ಪ ನಮ್ಮ ಮಕ್ಳನ್ನ ಬಿಟ್ಟು ಹೆಂಗಪ್ಪ ಇರೋದು ಅನ್ನೋ ಥರ ಫೀಲ್ ಆಗಿಬಿಡುತ್ತೆ ನಿಜವಾಗ್ಲೂ.
ಬಪ್ಪ ಎಲ್ಲಪ್ಪ.
ಏನೂ ಮಾಡೋಕ್ಕಾಗಲ್ಲ, ಸಿಚುವೇಶನ್ ಬಿಟ್ಟು ಬರಬೇಕಾಗಿತ್ತು.
ಬಟ್ ನಾನು ಒಂದ್ಸತಿ ನಾನು ಅಕ್ಕ ಮೊಮ್ಮನೇಲಿದ್ದಾಗ
ನೀವು ಇಬ್ಬರಿದ್ದಾಗ ನಾನು ಯಾವತ್ತೂ ಬಿಟ್ಟೇ ಹೋಗಿಲ್ವಲ್ಲ.
ಅಮ್ಮ ಒಂದ್ಸತಿ ಬಿಟ್ಟು ಹೋಗಿದ್ರಿ, ಕಡೆ ಸೈಡೆಲ್ಲ ಹೋಗಿರ್ಬೇಕಲ್ಲ.
ಯಾವಾಗ?
ಇಲ್ಲಿ
ಇಲ್ಲೇ ಎಲ್ಲೋ ಇದು ಕೂಗ್ತಾರದು ನವಿಲು.
ಅಲ್ಲ ಅಲ್ಲ, ಆಲ್ರೆಡಿ ನಾನು ನವಿಲ್ ಪುಕ್ಕ ನೋಡಿದ್ದೆ ಒಳಗೆ ಹೋಗ್ತಾ. ಅಲ್ಲಿ ಸ್ಮಶಾನ ಓಪನ್ ಆಗಿದೆಯಾ ಅಲ್ಪ, ಅಲ್ಲೊಂದು ಸ್ವಲ್ಪ ದೂರದಲ್ಲಿತ್ತು, ಅಲ್ಲಿ
ಇಲ್ಲೇ ಸ್ಮಶಾನನೂ ಕೂಡ ಇದೆ.
ಓಪನ್ ಆಗಿಲ್ಲ ಇಲ್ಲಿ.
ಹಂಗಾಗಿ ಚೈತುನೆಲ್ಲ ಕರ್ಕೊಂಬಂದಿಲ್ಲ. ಇನ್ನೂ ಏನಂತ ಹೇಳ್ತಾರೆ, ಹಸಿ ಮಹಿ ಅಂತ ಅಂತಾರಲ್ವ, ಹಾಗಾಗಿ ಇನ್ನೂ ತಿಂಗಳು ಕೂಡ ತುಂಬಿಲ್ವಲ್ಲ, ಬೇಡ ಅಂತ ಹೇಳಿ ಕರ್ಕೊಂಬರ್ಲಿಲ್ಲ. ಇಲ್ಲಾಂದರೆ ಮಗಳು ಬಿಟ್ಟಂತೂ ಬರ್ತಾ ಇರಲಿಲ್ಲ.
ನೆಕ್ಸ್ಟ್ ತಿಂಗಳು ಗೋವಾ ಕರ್ಕೊಂಡು ಹೋಗ್ಬೋದು,
ಮಗಳನ್ನ ಕರ್ಕೊಂಬರ್ತಾಯಿದ್ವಿ.
ಅಕ್ಕನ ಕರ್ಕೊಂಡು ಹೋಗ್ಬೋದಲ್ಲ ಗೋವಾಗೆ
ಹ್ಞೂ, ಕರ್ಕೊಂಡು ಹೋಗ್ಬೋದು.
ನೆಕ್ಸ್ಟ್ ತಿಂಗಳು.
ನೆಕ್ಸ್ಟ್ ತಿಂಗಳು ಸ್ಕೂಲ್ಗೆ ಹೋಗೋದು ಬೇಡ, ಸ್ಕೂಲ್ಗೆ ಹೋಗೋದು ಮೂಡು ಇಲ್ಲ ಜ್ಞಾನನೂ ಇಲ್ಲ ಫ್ರೆಂಡ್ಸ್, ಬರೀ ತಿರ್ಗಾಡ್ಕೊಂಡು ಹಿಂಗೆ ಇದ್ಬಿಡೋಣ ಅಂತ. ಎಲ್ಲೋ ನಿಮ್ಮ ಅಪ್ಪ ನಮ್ಮನ್ನು ಮಾತ್ರ ಕಳಿಸಿ ಎಲ್ಲೋ ಹೋದರು,
ಪಪ್ಪ
ಅವ್ರು ಬರ್ದೆ ನಾವು ಹೋಗಮ್ಮಲ್ಲ.
ಮೋಹನಪ್ಪ
ಇದೇನೋ ಹಾಕಿದ್ದಾರೆ, ತಗಣಿಕಾಳು ಹಾಕಿದ್ದಾರೆ. ಹೌದು, ತಗಣಿಕಾಳು. ಲಾಸ್ಟ್ ಟೈಮು ತಗಣಿಕಾಳೆ ಹಾಕಿದರು.
ಇರಿ ಆಯ್ಕೊಳ್ಳೋಣ, ಪಪ್ಪ ಬರೋರು.
ಏ ಸುಮ್ಮನಿರೋ ಬೇಡ, ಅದೆಲ್ಲ ಹುಳ ಆಗಿರುತ್ತೆ, ಅದೆಲ್ಲ ಯಾರು ಇದು ಮಾಡ್ತಾರೆ, ಬೇಡವಾ. ತಗಣಿಕಾಳು ಹಾಕಿದ್ದಾರೆ ಈ ಸರಿ.
ತಗ್ನಿಕಾಳು ಇನ್ನೂ ದೊಡ್ಡದು ಆಗಿಲ್ಲ.
ಅದೇನು ಪಕ್ಕ ಮಧ್ಯದಲ್ಲಿರೋದು ಒಂದೊಂದು ಬದನೆಕಾಯಿ ಗಿಡನ ಅಥವಾ ಏನೋ
ಇದಾ ಇದಾ
ಸೊಂಡೆಕಾಯಿ ಏನೋ ಹೇಳ್ತಾರಲ್ಲ ಆ ಥರದ್ದು ಏನೋ ಗಿಡ ಗೊತ್ತಿಲ್ಲ.
ಇದು
ಹೀಗಿದೆ ನಮ್ಮ ತೋಟ.
ಈ ಅಪ್ಪ ಏನೋ ಮಾಡ್ತಿದ್ದಾರೆ, ನಾನು ನೋಡ್ಕೊಂಡ್ ಬರ್ತೀನಿ ಇಲ್ಲೇ ರೀ.
ಬರ್ತಾ ಇದ್ದಾರೆ ಅಪ್ಪ ಮಗ ಇಬ್ಬರು. ಅವರು ನಮ್ಮ ತೋಟ ನೋಡ್ಕೊಳ್ಳೋರು, ಇನ್ನೊಬ್ಬರು. ಆಯ್ತಪ್ಪ, ಕರ್ಕೊಂಬಂದ್ರ?
ಏನು ಔಷಧಿ ಕಟ್ದಾಗಿಂದ ಬೇರೆ ಯಾವ ಗಿಡನೂ ಹೋಗಿಲ್ವಾ?
ತುಂಬೆ ಹೂಗಳು, ಹಲಸಂದೆ.
ಎಲ್ಲೆಲ್ಲ ನಮ್ದೇನಾ ಗಿಡ ಇರೋದು?
ಹೂನೋ, ಈ ತೋಟ ಎಲ್ಲ ನಮ್ದೇ ಕಣೋ, ಫುಲ್ಲು ಫುಲ್ ತೆಂಗಿನ ಮರದವರೆಗೂ ಎಲ್ಲ ನಮ್ದೇ.
ಓ ಆರಾಮ್.
ಇಲ್ಲಿಂದ ಇದು ಎಲ್ಲ ಫುಲ್.
ಸರೌಂಡಿಂಗ್ಸ್
ಮೋಡ ನೋಡು ಮಗ, ಹೆಂಗ್ ಕಾಣಿಸ್ತಾ ಇದೆ ಇಲ್ಲಿ ನೋಡಿದ್ಯಾ?
ಅದೇ.
ಆಫ್ ಆ್ಯಂಡ್ ಆಫ್.
ಹಾ, ಗೊತ್ತು. ಹಾ, ಅದನ್ನ ಒಂದು ಫೋಟೋ ತೆಗ್ದಾಕಿದ್ರೆ ವೈರಲ್ ಆಗ್ಬಿಟ್ಟು.
ಓಹೋ, ಇನ್ ಯಾರು ಆ ಥರ ಫೋಟೋ ತೆಗ್ದೇ ಇಲ್ಲ. ನಾನು ತೆಗ್ದಾಕಿದ್ರೆ ವೈರಲ್ ಆಗೋಗುತ್ತಂತೆ ಮಗನೇ.
ಹಾ, ಎಷ್ಟೊಂದ್ ಜನ ತೆಗ್ದಿದ್ದಾರೆ ಅಂದ್ರೆ ನಿಜ. ಇದು WhatsApp ಅಲ್ಲಿ ಹಾಕಿದ್ರೆ ಚೆನ್ನಾಗಿ ವೈರಲ್ ಆಗುತ್ತೆ.
ನಡಿ.
ಬೇಗ ಬಾ.
ಇನ್ನು ಇವೆಲ್ಲ ಸಣ್ಣ ಸಣ್ಣ ಕಾಯಿಗಳು, ಎಳೆಕಾಯಿ ಅಂತಾರಲ್ಲ ಅಲಸಂದೆ ಕಾಯಿಗಳು ಅದು.
ನಾನು ಇವಾಗ ಓಡೋದು ಎಲ್ಲಿರ್ತೀನಿ?
ಇನ್ನು ಎಷ್ಟೊಂದು ಆಗಬೇಕು, ಈ ಕಾಯಿಗಳು ಆಗ್ತಾ ಇದ್ದಾವೆ.
ಇಲ್ಲಿಂದ ಸ್ಟಾರ್ಟ್ ಆದ್ರೆ
ಅಪ್ಪ ಮಗ ಹೋಗ್ತಾ ಇದ್ದಾರೆ, ಅವ್ರ ಹಿಂದೆ ನಾವು ಹೋಗ್ತಾ ಇದ್ದೀವಿ. ಹಾಂ,
ನನ್ನ ಸೈಜಿಗೆ ಆಗಿದೆ. ಆವಾಗ ಹೆಂಗಿತ್ತು ಗೊತ್ತಾ? ಎಷ್ಟಿತ್ತು ಗೊತ್ತಾ?
ಕಡ್ಲೆ
ಸ್ವಲ್ಪ ಹಣ್ಣೆಲೆ ಆದಂಗೆ ಕಾಣಿಸ್ತಾವೆಲ್ಲ.
ಏನಪ್ಪ ಗೊತ್ತಿಲ್ಲ, ಗೊಬ್ಬರ ಹಾಕ್ತಿಲ್ವಲ್ಲ ಈ ಸಲ, ಅದಕ್ಕೇನು.
ಹಾಂ,
ಅಯ್ಯೋ,
ಹಣ್ಣೆಲೆಗಳ ಥರ ಫೀಲ್ ಆಗ್ತಾಯಿತ್ತು ನನಗೆ. ನಾನು ನೋಡೋಕ್ಕೆಲ್ಲ ಒಂಚೂರು ಏನು ಗೊಬ್ಬರ ಹಾಕಬೇಕಾ ಅಥವಾ ನೀರು ಕಡಿಮೆ ಆಯಿತಾ ಬೇಸಿಗೆಗೆ,
ಎಲ್ಲ ಬಾಡೋಗ್ತಾ ಇದಾವೆ,
ಹಾಗೇನಾದರೂ ಇದು ಮಾಡಬೇಕಾ?
ಯಾಕೆ ಕೆಂಪಾಗ್ಬಿಟ್ಟವಲ್ಲ ಗಣೇಶಣ್ಣ ಗಿಡಗಳು?
ಸುಟ್ಟೋಗಿದೆ.
ಕೆಂಪಾಗವಂದ್ರೆ ನೀರು ಹಾಕಿ ಎಲ್ಲ ಕೆಂಪಾಗಿಲ್ಲ.
ಹಾ.
ಎಲ್ಲ ಆಗಿದ್ದಾವೆ, ಎಲ್ಲ ಹಂಗೆ ಕಾಣಿಸ್ತವೆ.
ಇಲ್ಲಿ ಅದೇ ಇದಕ್ಕೊಂದು ನೀರಿನ ಬಡ್ಡೆಲ್ಲ ಇದೆ ಅಲ್ಲಿ ಒಂದು ಕೆಂಪಾಗದೆ.
ಹಾ, ಯಾಕೆ ಹಂಗಾಗವೆ?
ಅಯ್ಯೋ, ಅಲ್ಲಿ
ಅದೇನಪ್ಪ ನೋಡಿ, ಇಲ್ಲಿ ಕಡಲೆ ಹಾಕಿ ಚಲೋ.
ಹಾ.
ಕಡಲೆ ಹಾಕ್ತೆ ಹಾಕ್ತೆ ಮುಚ್ಚೆ ಮುಚ್ಚೆ.
ನಮ್ಮ ತೋಟದ ಹತ್ರ ಅಂತೂ ಸಿಕ್ಕಾಪಟ್ಟೆ ನವಿಲುಗಳಿದ್ದಾವೆ. ಎಷ್ಟು ಕಿರ್ಚ್ಕೊತಾ ಇರ್ತವೆ ಅಂತಂದರೆ ಒಂದೊಂದು ಸರಿ ಆ ಕಿರ್ಚ್ಕೊಳ್ಳೋ ಸೌಂಡಿಗೆ ಭಯನೂ ಕೂಡ ಆಗುತ್ತೆ. ಅಷ್ಟು ಕಿರ್ಚ್ಕೊತಾ ಇರ್ತವೆ ಒಟ್ಟೊಟ್ಟಿಗೆ ಎಲ್ಲ ಒಂದು ಅಷ್ಟು ಸೇರಿಕೊಂಡು. ಈಗ ಹಾಗೆ ಸ್ವಲ್ಪ ಗಿಡ ಎಲ್ಲ ನೋಡೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಈ ಸರಿ ಸ್ವಲ್ಪ ಬಿಸಿಲು ಜಾಸ್ತಿ ಇದ್ದಿದ್ಕೋ ಏನೋ ಒಂಚೂರು ಅಡಿಕೆ ಗಿಡ ಎಲ್ಲ ಸ್ವಲ್ಪ ಹಾಳಾದಂಗೆ ಅನಿಸ್ತಾ ಇತ್ತು. ಬಟ್ ನಮಗೆ ನೀರಿಗೆ ತೊಂದರೆ ಇಲ್ಲ, ಯಾಕಂದರೆ ಕಾವೇರಿ ಹೊಳೆ ನಮ್ಮ ಜಮೀನು ಪಕ್ಕನೇ ಇದೆ. ಆದರೂ ಕೂಡ ನೋಡ್ಕೊಳ್ಳೋರು, ಮೈಂಟೈನ್ ಮಾಡೋರು ಸರಿಯಾಗಿ ಮಾಡಿಲ್ಲ ಅಂತಂದರೆ ಈ ಥರ ಆಗ್ತಾ ಇರುತ್ತೆ. ಇದು ಈಗ ರೀಸೆಂಟಾಗಿ ಹಾಕ್ಸಿದಂಥದ್ದು. ಮೊದಲು ಹಾಕ್ಸಿರೋವೆಲ್ಲ ಆಲ್ಮೋಸ್ಟ್ ಎಷ್ಟೋ ದೊಡ್ಡದಾಗಿದ್ದಾವೆ. ಸುಮಾರು ಒಂದು 3000ಕ್ಕಿಂತ ಹೆಚ್ಚು ಅಡಿಕೆ ಗಿಡಗಳು ಇದೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಈಗೆಲ್ಲ ಎಷ್ಟೋ ಹೋಗಿದೆ, ಯಾಕಂದ್ರೆ 4000ದವರೆಗೂ ಹಾಕ್ಸಿದ್ದು 1000 ಗಿಡನೇ ಹಾಳಾಗಿದ್ದಾವೆ. ಕಳೆದ ಸರಿ ಬಂದಾಗ ಈ ತೋಟ ಎಲ್ಲ ಇಷ್ಟಿಷ್ಟು ಪುಟ್ಟ ಪುಟ್ಟದಾಗಿದ್ವು. ಹೋದ ವರ್ಷ ತೋರಿಸಿದ್ದೆ ನಾನು. ಈ ವರ್ಷ ಎಲ್ಲ ದೊಡ್ಡದಾಗಿದೆ, ಆಲ್ಮೋಸ್ಟ್ ಎಲ್ಲ ಸ್ವಲ್ಪ ಸ್ವಲ್ಪ ಉದ್ದಾಗಿದೆ, ಬಟ್ ಕಲರ್ ಚೇಂಜ್ ಆಗಿದೆ.
ಆ ಕಡೆ ಹೋಗೋಣ.
ಈ ಬಾರೋ ಈ ಕಡೆ ಹೋಗೋಣ.
ಒಂದು ಹೊಡ್ಕೊಂಡು ಆ ಕಡೆ ಹಾಕ್ಬೇಕು.
ಸೌಂಡು, ಗುಡುಗು, ಕತ್ತಲು, ಭೂಮಿ. ನಮ್ಮನೆ ಎಲ್ಲಿದೆ ಅಂತ ಇಲ್ಲಿಂದ ಕಾಣಿಸೋದಿಲ್ಲ, ಅಷ್ಟು ದೂರ ಇದೆ ನಮ್ಮನೆ. ಅಲ್ಲಿ ಒಂಥರ ವೈಟ್ ಕಾಣಿಸ್ತದೆ ನೋಡಿ, ಅದು ನಮ್ಮ ಮನೆ ಇಲ್ಲಿಂದ. ಇದು ಈಗ ರೀಸೆಂಟಾಗಿ ಹೋದ್ವ ಯಾವ ಒಂದೆರಡು ವರ್ಷ ಆಯಿತಾ ಅನ್ಕೊತೀನಿ ಇದನ್ನು ಹಾಕಿ.
ಅಲ್ಲಿ ನೋಡೋಣ, ಎಷ್ಟು ಚೆನ್ನಾಗಿ ಸಿಡ್ಲು ಬರುತ್ತೆ ಅಂತ.
ಇದಕ್ಕೂ ಮೊದಲು ಹಾಕಿರೋದು ಆ ಕಡೆ ಇದ್ದಾವೆ, ಅದು ದೊಡ್ಡದಾಗಿದ್ದಾವೆ ಅವು, ಸುಮಾರು ದೊಡ್ಡದಾಗಿ
ಬನ್ನಿ ಹೋಗೋಣ, ನೋಡ್ಕೊ ಬರೋಣ ಅದನ್ನ.
ಆಲ್ರೆಡಿ ಒಂಬಾಳೆ ಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಈ ಕಡೆ ತೇರಿ ಮೇಲೆ ಹೋಗೋಣ, ಏರಿ ಮೇಲೆ, ತೇರಿ ಅಂತ ಇದೀನಿ, ಏರಿ ಮೇಲೆ, ಏರಿ ಮೇಲೆ.
ಏರಿ ಮೇರೆ ತೇರಿ ಮೇರೆ. ನಂಗೆ ಈ ಥರ ನಡೆಯೋದು ತುಂಬ ಇಷ್ಟ ಇದ್ರ ಮೇಲೆ. ಬಟ್ ಮನ್ಸು ಹೇಳ್ಕೊಳ್ಳುತ್ತೆ, ಅದೇ ಒಂದು ಸ್ವಲ್ಪ ಬೇಜಾರು.
ಈಗ ಅದು ಉತ್ತಿರೋದು ಆ ಕಡೆ.
ಇದೆಲ್ಲ ಫುಲ್ ಗಟ್ಟಿಯಾಗಿ ಹೋಗಿದೆ,
ವಾ, ಹೆಂಗೆ ಮಿಂಚ್ತೈತೆ ಅಂದರೆ ಹಿಂಗೆ ಅಂತ ಐತೆ.
ಬೆಂಕಿ ಥರ ಬರ್ತೈತೆ ಅದು.
ವೀಡಿಯೋ ಮಾಡ್ಬೇಕಾದ್ರೆ ಬರ್ತಾ ಇಲ್ಲ ಅದು, ವಿಡಿಯೋ ಮಾಡಿಲ್ಲ ಅಂದರೆ ಬರ್ತಾ ಇದೆ.
ಬನ್ನಿ ಹೋಗೋಣ ಆ ಕಡೆ ಸೈಡಿಗೆ.
ಹೀಗೆ ಎಲ್ಲರೂ ಇದ್ದೀವಿ. ಕತ್ಲೆ ಎಲ್ಲ ಮರ್ಜ್ ಮರ್ಜ್ ಮಂಜು ಮಂಜು ಮರ್ಜಾಗಿ ಬರ್ತಾ ಇದೆ.
ಅಲ್ಲಿ ಇಬ್ರು
ಕತ್ಲಾಗಿದೆ, ಹೋಗೋಣ ಮನೆಯೊಳಗೆ ಸೇರೋಣ.
ಹಾಕಿದ್ದ ಗಂಡು ಇಲ್ಲಿ ಈ ಕಡೆ ಈ ತೋಟದಿಂದ
ನವಿಲುಗಳಂತೂ ಜಾಸ್ತಿ ಇದ್ದಾವೆ ಅನಿಸುತ್ತೆ, ಒಂದೇ ಸಮ ಕೂಕೊಂತಾವೆ ಮಾತ್ರ. ಹೆವಿ ನವಿಲು ಸೌಂಡ್.
ಅವಾಗ ಒಂದೂ ಇರ್ಲಿಲ್ಲ. ಅಲ್ಲಿ ಹೋಗ್ಬೇಕು.
ಮಳೆ ಬರುತ್ತೆ. ಓ ಸೂಪರ್ ಆಗಿ ಬಂತು.
ಈಗೇನು ಎಲ್ಲ ಇಲ್ಲಿ ಅಂತಲ್ಲ, ಎಲ್ಲ ಕಡೆ.
Miss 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 miss.
ಹಿಂದೆ.
ಹಾಗೆ ಸುಮಾರು ಜನ ಲಾಸ್ಟ್ ಇಯರ್ ನಾನು ಬಂದಾಗಲೇ ಎಲ್ಲ ಕೇಳ್ತಾ ಇದ್ರಿ, ಸುಷ್ಮಾ ಎಷ್ಟು ಎಕರೆ ಇದೆ ನಿಮ್ಮದು ತೋಟ ಎಲ್ಲ ಅಂತ. ಎಕರೆ ಎಲ್ಲ ಮೆನ್ಷನ್ ಮಾಡೋದು ಬೇಡ ಅಂದ್ಕೊತೀನಿ, ಯಾಕೆ ಅಂತಂದರೆ ಇದೆಲ್ಲ ನಮ್ಮ ಮಾವನವರ ಆಸ್ತಿ, ನಮ್ಮ ಮನೆಯವ್ರೊಬ್ಬರಿಗೆ ಸೇರಿದ್ದಲ್ಲ. ಅದನ್ನೆಲ್ಲ ಕೇಳ್ತಾಯಿದ್ರಿ, ನಿಮ್ಮೊಬ್ಬರಿಗೆ ನಿಮ್ಮ ಮನೆಯವ್ರಿಗೊಬ್ರಿಗೆ ಸೇರುತ್ತಾ ಇದೆಲ್ಲನೂ ಕೂಡ ಅಂತ. ಇಲ್ಲ ಇಲ್ಲ, ಗಂಡು ಮಗ ಅಂತ ಹೇಳಿ ಒಬ್ಬರೇ ಇದ್ರೂ ನಮ್ಮ ಮನೆಯವರು, ನಾವು ಉಳ್ದವ್ರು ಹೆಣ್ಮಕ್ಳಿದಾರಲ್ವ, ಅವ್ರಿಗೂ ಎಲ್ಲ ಸೇರಬೇಕಲ್ವ. ಹಾಗಾಗಿ ನಮ್ಮದು ಅಂತ ಯಾವತ್ತಾಗುತ್ತಲ್ಲ, ಇದಿಷ್ಟು ನಮ್ಮದು ಅಂತ ಅವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ, ಇದಿಷ್ಟು ನಮ್ಮದು ಅಂತ. ಅಲ್ಲಿವರೆಗೂ ಅದನ್ನೆಲ್ಲ ಹೇಳ್ಕೊಳ್ಳೋದಕ್ಕೆ ನನಗೂ ಇಷ್ಟ ಆಗೋದಿಲ್ಲ. ಹಾಗಾಗಿ ಎಷ್ಟೋ ಜನ ಕೇಳಿದ್ದಕ್ಕೂ ನಾನು ಉತ್ತರ ಕೊಟ್ಟಿರಲಿಲ್ಲ ಅಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ. ನೀವು ಕೆಲವೊಂದು ಕೇಳೋ ಪ್ರಶ್ನೆಗೆ ಆರಾಮ್ಸಾಗಿ ಉತ್ತರ ಕೊಟ್ಬಿಡ್ಬೋದು, ಯಾಕಂದ್ರೆ ನಿಮಗೂ ಕೂಡ ಆವಾಗ ಯಾಕೆ ಸುಷ್ಮಾ ಹೈಡ್ ಮಾಡ್ತಾರೆ ಅನ್ನೋದು ಒಂದು ತಲೆಯಲ್ಲಿ ಬರೋದಿಲ್ಲ. ಬಟ್ ಏನು ಅಂತಂದರೆ ಕೆಲವೊಂದು ತೀರಾ ಪರ್ಸ್ನಲ್ ವಿಚಾರಗಳಾಗೋಗ್ಬಿಟ್ಟಿರತ್ತೆ, ಅಂಥವೆಲ್ಲ ಹೇಳ್ಕೊಳ್ಳೋದಕ್ಕೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ ಅಷ್ಟೇ, ಇನ್ನೇನೂ ಇಲ್ಲ ಫ್ರೆಂಡ್ಸ್. ಅದರಲ್ಲಿ ಸೀಕ್ರೆಟ್ ಮಾಡೋ ಅಂಥದ್ದು ನಾವು ನಮ್ದಿರೋದನ್ನು ನಮ್ಮದು ಅಂತ ಹೇಳ್ಕೊಬೋದು. ಕೆಲವೊಂದು ಫ್ಯಾಮಿಲಿಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇರುವಂಥದ್ದು, ಜೊತೆಗೆ ಇನ್ನೂ ನಮ್ಮದು ಅಂತ ತೀರಾ ಆಗದೆ ಇರೋವಂಥದ್ದು, ಇದೆಲ್ಲ ಇರುತ್ತಲ್ವ. ಇದನ್ನೆಲ್ಲ ಕ್ಲಿಯರಾಗಿ ಈ ಥರ ಓಪನ್ ಅಪ್ ಆಗಿ ಹೇಳ್ಕೊಳ್ಳೋದು ತಪ್ಪು ಅಂತ ನಮ್ಮ ಮನೆಯವರು ನನಗೆ ಹೇಳ್ತಾ ಇರ್ತಾರೆ, ಯಾವುದೂ ಅಷ್ಟಾಗಿ ಇದು ಮಾಡಬೇಡ ಅಂತ. ಹಂಗಾಗಿ ಸ್ವಲ್ಪ ಯೋಚನೆ ಮಾಡ್ತೀನಿ ಅಷ್ಟೇ, ಏನಾದರೂ ಹೇಳ್ಕೋಬೇಕು ಅಂದರೆ. ಇದಿಷ್ಟು ಎಲ್ಲ ನಮ್ಮದೇ ತೋಟ. ಹಾಗೆ ತೋಟ ಎಲ್ಲ ಸುತ್ತಾಡಿಕೊಂಡು ಇವಾಗ ಮನೆಗೆ ಹೊರಟ್ವಿ. ನಮ್ಮ ಚಿಂಟುಗಂತೂ ಫುಲ್ ಬೇಜಾರಾಗ್ತಾಯಿದೆ, ಅವರಪ್ಪ ಬಿಟ್ಟು ಹೋಗಿದ್ದಾರೆ ಅಂತ. ಅಲ್ಲ ಮಗನು, ಬೇಜಾರಾಗ್ತಿದ್ಯಾ ಮಗನೇ? ನಾವು ಇವಾಗ ಎಲ್ಲಿ ಬಂದಿದ್ದೀವಿ? ಮೇಸ್ತ್ರಿ ಆಂಟಿ ಮನೆಯವರು. ಇವರು ಮೇಸ್ತ್ರಿ ಆಂಟಿ ಅಂತಲೇ ನಮಗೆ ಫೇಮಸ್, ಮೇಸ್ತ್ರಿ ಅಂಕಲ್ ಮೇಸ್ತ್ರಿ ಆಂಟಿ ಅಂತಲೇ ಕರೆಯೋದು. ಇಲ್ಲಿ ನೋಡು, ಇವ್ರಿಗೂ ಈ ಫ್ಯಾಮಿಲಿಗೂ ನಮ್ಮ ಫ್ಯಾಮಿಲಿಗೂ 40 ವರ್ಷದ ಸಂಬಂಧ. ಹಾಗಾಗಿ ನಾವು ಯಾವಾಗ ಬಂದರೂ ಈ ಮನೆಗೆ ಬಂದು ಮಾತಾಡ್ಸೇ ಹೋಗೋದು. ಇದು ಆಂಟಿ ಅಂಕಲ್
ಇದೆ ಇವನು ಎಷ್ಟನೇ ಕ್ಲಾಸು?
ಅವರು ಮನೆ. ಅವರಲ್ಲೆಲ್ಲ ಅವ್ರದ್ದೊಂದು ಪುಟ್ಟ ಅಂಗಡಿನೂ ಕೂಡ ಇದೆ ಅಲ್ಲಿ ಹೋಗಿದ್ದಾರೆ. ಹಂಗಾಗಿ I am waiting. ಯಾರ ಜೊತೆನೋ ಮಾತಾಡ್ತಾ ಇದ್ದಾರೆ. ಇಷ್ಟೊತ್ತು ಇಲ್ಲೇ ಇದ್ದರು ಮಾತಾಡಿಕೊಂಡು ಈಗ ಎಷ್ಟು ಹೋದರು ಅಷ್ಟೆ. ನಮ್ಮ ಚಿಂಟುಗೆ ಯಾಕೆ ಬೇಜಾರು ಕೋಪ ಅಂತಂದರೆ ಅವರಪ್ಪ ಇವಾಗ ಹೊರಗಡೆ ಹೋಗಿದ್ದಾರೆ. ಇಲ್ಲಿ ಅಂಕಲ್ ಇದ್ರಲ್ಲ ಅವ್ರನ್ನ ಕರ್ಕೊಂಡು ಎಲ್ಲಿಗೆ ಅಂದರೆ ಎಲ್ಲಿಗಪ್ಪ? ಗೊಬ್ಬರ ತರೋದಕ್ಕೆ. ನಾಳೆಲ್ಲ ಸ್ವಲ್ಪ ತೋಟಕ್ಕೆ ಗೊಬ್ಬರ ಹಾಕ್ಸ್ಬೇಕಲ್ವ, ಹಾಗಾಗಿ ಗೊಬ್ಬರ ತರಕ್ಕೆ ಹೋಗಿದ್ದಾರೆ.
ಗೊಬ್ಬರ ತರಕ್ಕಲ್ಲ, ಹೇಳಕ್ಕೆ.
ಏನಂತ
ಹೇಳಿದ್ರೆ ಅವ್ರು ಬಂತ ನಾಳೆ ಹಾಕೋಗ್ತಾರೆ.
ಹೇಳೋಕ್ಕಲ್ಲ, ತೊಗೊಂಬರಕ್ಕೆ ಹೋಗಿರೋದು.
ಅಷ್ಟೊಂದಾ?
ಅಷ್ಟೊಂದು ಅಲ್ಲ, ಅದು ಗೊಬ್ಬರ ಅಂದರೆ ಅದೆಂಥದೋ ಗೊಬ್ಬರ ಅದು.
ಕಣಗಾಲ್ಗೆ ಹೋಗವ್ರೋ ಸಿರಂಗಾಲಕ್ಕೆ ಹೋಗವ್ರೋ ಗೊತ್ತಿಲ್ಲ ಕಣವ.
ಏನು ಗೊಬ್ಬರ ತರಕ್ಕೆ ಹೋಗಿರೋದ್ರಮ್ಮ?
ಇದ್ರ ಗೊಬ್ಬರ
ಏನದು?
ಹೇಳ.
ಕೇಕು ಕಣ.
ಅಯ್ಯೋ, ಅವೆಲ್ಲ ತಿನ್ನೋದೇ ಇಲ್ಲ ಕಣ್ರಮ್ಮ.
ಇದು ರವೆ ಕೇಕು.
ಅಲ್ಲ, ಸ್ವೀಟೆಲ್ಲ ನಮ್ಮ ಮಗ ತಿನ್ನೋದೇ ಇಲ್ಲ. ಖಾರ ಇದ್ದರೆ ಬೇಕಾದ್ರೆ ಕೊಡಿ, ಏನಾದರೂ ಒಂದು ಚಕ್ಲಿ ಗಿಕ್ಲಿ ಇದ್ದರೆ.
ಖಾರ ಕೊಡೋಣ.
ಹ್ಞೂ, ಸ್ವೀಟೆಲ್ಲ ನಮ್ಮ ಮಕ್ಕಳು ತಿನ್ನೋದಿಲ್ಲ ಕಣ್ರಮ್ಮ.
ನಾನು ಪಾಯಸನೇ ತಿನ್ನೋದು.
ಹ್ಞೂ,
ನಮ್ಮಮ್ಮ ಮಾಡ್ತಿದ್ದೀನಿ ಶಾಲಿ.
ಯಾಕಪ್ಪ ಇವತ್ತೇನು ಚೆನ್ನಾಗಿರ್ಲಿಲ್ವಾ?
ನಾನು ಹಾಕ್ಸ್ಕೊಳಲ್ಲ ಖಾರದ ಊಟದಲ್ಲಿ.
ನನ್ನ ಮಗನ
ನೀವೇ ಮಾಡ್ತೀರಲ್ಲ, ನೀವೇ ಒಂದು ಇಷ್ಟ ಖಾರದ ಊಟದಲ್ಲಿ ನೀವೇ ಮಾಡೋದು.
ಇನ್ನೇನು ಜಾಸ್ತಿ ಕೊಡಬೇಡ್ರಮ್ಮ, ಒಂದೇ ಒಂದು ಕೊಡಿ ಸಾಕು. ಇನ್ನು ನೀವು ಒಂದೇ ಒಂದಕ್ಕೆ.
ಕೊಡ್ತೀನಿ ಕೊಡ್ತೀನಿ. ಇಲ್ಲಿ ಇಲ್ಲಿ ಮಿಕ್ಚರ್ ತಗೊಂಬಂದಿತ್ತು, ಆ ಡಬ್ಬಿಗೆ ಹಾಕಿ ಬಾಕ್ಸ್ಗೆ ಹಾಕಿ ಮಡಗಿದ್ದೆ.
ಹಾಂ
ನಾನು ಜಾಸ್ತಿ ತಿನ್ನಕ್ಕಲ್ಲ.
ಹಾಂ,
ಟ್ರ್ಯಾಕ್ಟ್ರಲ್ಲಿ ತೊಗೊಂಬರ್ಬೇಕಲ್ಲ ಆಂಟಿ.
ಅದು ಟ್ರ್ಯಾಕ್ಟರ್.
ಇಲ್ಲ, ಟ್ಯಾಕ್ಟ್ರಿಲಲ್ಲ. ಟ್ಯಾಕ್ಟ್ರಿಲಿ ಅಪ್ಪಾರ ಇದ್ರೆ ತೋಟಕ್ಕೆ ಹಾಕಕ್ಕೆ ಎಲ್ಲ ಬಾಡಿಗೆನ ಅಲ್ಲೇ ವ್ಯಾನ್ ಗೀನ್ ಇದ್ರೆ ಕಳಿಸ್ತಾರೆ ಕಣವ.
ಹಾಂ, ತೋಟದ ಇದು ಹಸುವಿನ ಗೊಬ್ಬರ ಅಲ್ಲ, ಅದೆಂಥದೋ ಬರುತ್ತಲ್ಲ,
ಹಸಿನ್ ಗೊಬ್ಬರ ಅಲ್ಲ,
ಇದು ಚೀಲದಲ್ಲಿ ಇರುತ್ತೆ ಅದು.
ಆ ಚೀಲದಲ್ಲಿ ಬರ್ತದಲ್ಲ ಇದು ಯೂರಿಯಾ ಮತ್ತೆ ಗೊಬ್ಬರ 20-20 ಇದು ಅಂತಾರಲ್ಲ, ಅದು ಹಾಕಿದ್ರೆ ಗಿಡ ಡೆವಲಪ್ ಆಯ್ತವೆ.
ಅದು ಸ್ವಲ್ಪ. ಹಾಂ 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 ಹಾಂ.
ಈ ಭತ್ತಕ್ಕೆಲ್ಲ ಎರಚದಿಲ್ವವ ಗದ್ದೆಗೆ ನಾಟಿ ಹಾಕುವಾಗ.
ನನಗೇನು ಭಾಳ ಗೊತ್ತು ಅಂತ ಹೇಳ್ತಾವ್ರೆ, ನಂಗೆ ನಿಜ ಅವೆಲ್ಲ ಏನೂ ಗೊತ್ತಿಲ್ಲ. ಆಮ ಮನೆಯವರು ಗೊಬ್ಬರ ತರೋದಕ್ಕೆ ಊರಿಂದ ಹೊರಗೆ ಹೋಗಿದ್ದರು. ಹಂಗಂದ್ರೆ ಅಂದರೆ ಸಿಟಿ ಅಂತ ನಾವು ಕರೀತಾರಪ್ಪ ಇಲ್ಲೆಲ್ಲ. ನನಗೆ ಅದು ಊರುಗಳ ಹೆಸರೇ ಬರೋದಿಲ್ಲ ಫ್ರೆಂಡ್ಸ್ ಎಷ್ಟೊಂದು. ಅಲ್ಲಿ ಹೋಗಿದ್ರು. ಇನ್ನು ಮನೇಲಿ ನಾನು ನನ್ನ ಮಗ ಇಬ್ಬರೇ ಇರಬೇಕಾಗತ್ತಲ್ಲ ಅಂತ ಹೇಳಿ ನಮ್ಮ ಮನೆಯವರು ನಮ್ಮನ್ನ ಕರ್ಕೊಂಬಂದು ಇಲ್ಲಿ ಬಿಟ್ಟು ಆಮೇಲೆ ಹೋದರು. ಪಾಪ ಆಂಟಿಯವ್ರು ಇಲ್ಲೇ ಅಡುಗೆ ಎಲ್ಲ ಮಾಡಿದರು. ಇನ್ನು ಮತ್ತೆ ಹೋಗಿ ನೀನೇನು ಅಲ್ಲಿ ಅಡುಗೆ ಮಾಡ್ಕೊತೀಯ ಬೇಡ ಅಂತ ಹೇಳಿ ಮೊಳಕೆ ಕಾಳು ಮತ್ತು ಸುಂಡೆಕಾಯಿ ಬರುತ್ತಲ್ಲ, ಆ ಸುಂಡೆಕಾಯಿ ಎಲ್ಲ ಹಾಕಿ ಸಾಂಬಾರು ಮಾಡಿ ಅಡುಗೆ ಮಾಡಿಕೊಟ್ರು. ಅಂದರೆ ಹೇಗೆ ಅಂತಂದರೆ ಕೆಲವೊಂದು ಟೈಮಲ್ಲಿ ಈ ಥರ ಅಂದರೆ ಟ್ರಾವೆಲ್ ಮಾಡಿ ಬಂದಾಗ ಅಥವಾ ಏನೋ ಒಂದು ಸುಸ್ತಾದಾಗ ಮನೇಲಿ ಯಾರಾದರೂ ಒಬ್ಬರು ಹೋದಾಗ ಒಂದು ಲೋಟ ಕಾಫಿನೋ ಅಥವಾ ಏನಾದರೂ ಅಡುಗೆ ಮಾಡಿಕೊಟ್ರಾಗ ಏನೋ ಒಂದು ರಿಲ್ಯಾಕ್ಸ್ ಅನ್ನೋದು ಸಿಗುತ್ತೆ. ಬಟ್ ಅದನ್ನೆಲ್ಲ ನಾವೇ ಮಾಡ್ಕೊಂಡು ನಾವೇ ತಿನ್ನಬೇಕು ಅಂತಂದಾಗ ಸಖತ್ತು ಬೇಜಾರಾಗುತ್ತೆ.
ಬಟ್ ಏನಂದರೆ ನಮಗೆ ಊರಲ್ಲಿ ತುಂಬ ನೆಂಟರುಗಳಿದ್ದಾರೆ, ಸಂಬಂಧಿಕರುಗಳು ಸುಮಾರು ಜನ ಇದ್ದಾರೆ. ಬಟ್ ನಮ್ಮ ಮನೆಯವ್ರು ಯಾರ ಮನೆಗೆ ಹೋಗೋಕ್ಕೂ ಇಷ್ಟಪಡೋದಿಲ್ಲ. ಹಾಗಾಗಿನೇ ಊರೊಳಗಡೆ ಇದ್ದಿದ್ದ ಮನೇನ ಬೇಡ ಅಂಥೇಳಿ ಇವ್ರು ಬಂದು ತೋಟದಲ್ಲಿ ಮನೆ ಕಟ್ಕೊಂಡಿರೋ ಅಂಥದ್ದು. ಒಂಥರ ಹೇಗೆ ಅಂದರೆ ಸ್ವಲ್ಪ ಫ್ಯಾಮಿಲೀಸ್ ಎಲ್ಲರಿಂದ ನಮ್ಮ ಮನೆಯವರು ದೂರ ಇರೋದಕ್ಕೆ ಇಷ್ಟಪಡ್ತಾರೆ. ಒಂದು ಫಂಕ್ಷನ್ ಅಥವಾ ಏನಾದರೂ ಸಂಭ್ರಮ ಇದ್ದರೆ ಎಲ್ಲರೂ ಸೇರೋಣ, ಮಾತಾಡೋಣ, ಚೆನ್ನಾಗಿರೋಣ. ಅದು ಬಿಟ್ಬಿಟ್ಟು ವಿನಾಕಾರಣ ಇದ್ದಾರೆ ಅಂತ ಹೇಳಿ ಅವ್ರ ಮನೆಗೆ ಹೋಗುವಂಥದ್ದು ಅಥವಾ ಕೂರುವಂಥದ್ದು ಆ ಥರದ್ದೆಲ್ಲ ಅವ್ರು ಇಷ್ಟಪಡೋದೇ ಇಲ್ಲ. ಹಾಗಾಗಿ ನಾವು ಫ್ಯಾಮಿಲಿಗಿಂತ ಈ ಥರ ಫ್ರೆಂಡ್ಸ್ ಮನೆಗೆ ಬಂದು ಊಟ ಮಾಡೋದು ಜಾಸ್ತಿ.
ಹಿಂಗೆ ಕತ್ಲಲ್ಲಿ ಎಷ್ಟು ಟೈಮು? 10:20.
ಪಕ್ಕದಲ್ಲಿ ಒಂದು ಮನೆ ಇದ್ರೆ ಏನೋ ಚಿಂತೆ ಇರಲಿಲ್ಲ. ಪಕ್ಕದಲ್ಲಿ ಯಾವ ಮನೆ ಇಲ್ಲ.
ನಿನಗೆ ಹಿಂಗೆ ಇಷ್ಟ ಅಲ್ಲ ಮಗ, ಪಕ್ಕದಲ್ಲಿ ಮನೆ ಬೇರೆ ಬೇಕಾ ಮಗನೇ? ನೀನು ಹೆಂಗಿದೆ ರೋಡು ಹೋಗ್ತಾ ಇದ್ರೆ. ನಾವೆಲ್ಲ ಚಿಕ್ಕವರಿದ್ದಾಗ ಕತೆಗಳು ಕೇಳ್ತಾ ಇರ್ತಿದ್ವಿ. ಆ ಟೈಮಲ್ಲಿ ಈ ಥರ ಹಿಂಗೆಲ್ಲ ಇರುತ್ತೆ ಹಿಂಗೆ ಅಂದಾಗ ಅವಾಗ ಭಯನೇ ಪಡ್ತಿದ್ವಿ. ರೂಮಲ್ಲಿ ಲೈಟ್ ಆಫ್ ಮಾಡಿದ್ರು ಹೋಗ್ತಿರ್ಲಿಲ್ಲ ಲೈಟ್ ಆನ್ ಮಾಡೋಕ್ಕೂ. ಈಗ ನಾನು ಇಂಥ ಒಂದು ಕಾಡು ಮಧ್ಯದಲ್ಲಿರೋ ತೋಟದ ಮನೇಲೇ ಉಳಿಯಂಗಾಗೋಯ್ತು. ಅದು ಪಕ್ಕದಲ್ಲಿ ಸ್ಮಶಾನ ಬೇರೆ ಇಟ್ಕೊಂಡು ಈ ಲೆವೆಲಿಗೆ ಧೈರ್ಯ ಬಂದ್ಬಿಟ್ಟಿದೆ. ಆ ಲೆವೆಲಿಗೆ ಧೈರ್ಯ ಗಾತಿ ಆಗ್ಬಿಟ್ಟಿದ್ದೀನಿ ಈಗ. ಅಲ್ಲ ಮಗನೇ, ನಿಮ್ಮಮ್ಮ ಫುಲ್ಲು ಧೈರ್ಯಶಾಲಿ.
ಮನೆ ಹತ್ರ ಫುಲ್ ಲೈಟು ಇಲ್ಲ, ಅದು ಲೈಟು ಹೊಡೆದ ಎಲ್ಲೋ ತೆರ್ಕೊಂಡಿದೆ.
ಇದೆಯಲ್ಲೋ ಸಾಕಲ್ವೇನೋ ಬಾರೋ.
ಅದೆಲ್ಲ ಮೇಲ್ಗಡೆ ಕಂಬದ್ದು.
ಬಂತು ಬಂತು ಮನೆ ಬಂತು. ಮನೆ ಹತ್ರ ಲೈಟ್ ಆನ್ ಆಗಿದೆ. ಸದ್ಯ ಕರೆಂಟ್ ಇದೆ, ಕರೆಂಟ್ ಏನು ಹೋಗಿಲ್ಲ ಪುಣ್ಯಕ್ಕೆ.
ಕರೆಂಟ್ ಹೋಯ್ತಲ್ಲ, ಮತ್ತೆ ಬಂತು.
ಕೆಲವೊಂದು ಟೈಮಲ್ಲಿ ಹೀಗೆ ಅಲ್ವಾ, ಕತೆ ಕೇಳಿ ಹೆದ್ರುಕೊಳ್ತಾ ಇರ್ತೀವಿ ಎಷ್ಟೋ ಸರಿ ಕತ್ಲೆ ಅಥವಾ ಒಂಟಿ ಮನೆ ಹೀಗೆ ಅಂದಾಗ. ಬಟ್ ಇವತ್ತು ಅದ್ರ ಜೊತೆಗೆ ನನ್ನ ಜೀವನ ಅನ್ನೋ ಥರದ್ದು ನೆನೆಸ್ಕೊಂಡ್ರೆ ನನಗೆ ಆಶ್ಚರ್ಯ ಅನಿಸುತ್ತೆ. ಯಾಕಂದರೆ ಅಷ್ಟು ಹೆದರುಪೋಗ್ಲಿ, ಬಟ್ ಇವತ್ತು ತುಂಬ ಧೈರ್ಯವಾಗೇ ಇದ್ದೀನಿ ಅಂತ ನನಗೆ ಅನಿಸುತ್ತೆ. ಇದಿಷ್ಟೇ ಇವತ್ತಿನ ವ್ಲಾಗ್.